ಬೆಂಗಳೂರಲ್ಲಿ ಮಧ್ಯರಾತ್ರಿ ಮಳೆಗೆ ಅವಾಂತರವೇ ನಡೆದು ಹೋಗಿದೆ. ಮಧ್ಯರಾತ್ರಿಯಿಂದ ಬೆಳಗ್ಗೆ ತನಕ ಜೋರು ಮಳೆ ಬಂದಿದ್ದು, ರಾತ್ರಿಯ ಮಳೆಗೆ ಕೆರೆಯಂತಾಗಿದೆ ಹಲವು ರಸ್ತೆಗಳು. ಇಡೀ ರಾತ್ರಿ ಮಳೆ ಸುರಿದಿದೆ. ಈ ಒಂದು ಮಳೆಗೆ ಈಗಾಗಲೇ ಬೆಂಗಳೂರು ಯಾವ ರೀತಿ ಆಗಿದೆ, ಏನೆಲ್ಲ ಆಗಿದೆ ಅವಾಂತರಗಳು. ಮಧ್ಯರಾತ್ರಿಯಿಂದ ಬೆಳಗ್ಗೆ ತನಕ ಜೋರು ಮಳೆ ಸುರಿದಿದೆ. ರಾತ್ರಿಯ ಮಳೆಗೆ ಹಲವು ರಸ್ತೆಗಳು ಕೆರೆಗಳಾಗಿ ಮಾರ್ಪಾಡಾಗಿದೆ. ಯಾವ್ಯಾವ ರಸ್ತೆಗಳಲ್ಲಿ ಏನೇನಾಗಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ನಾಗವಾರ ಜಂಕ್ಷನ್, ಹೆಬ್ಬಾಳ ರೋಡಲ್ಲಿ ನೀರೇ ತುಂಬಿಕೊಂಡ್ಬಿಟ್ಟಿದೆ. ಇನ್ನು ಮಾರತಹಳ್ಳಿ, ಆನೇಕಲ್ ಭಾಗದಲ್ಲಿ ಅನೇಕ ಅವಾಂತರಗಳಾಗಿದೆ. ಅಪಾರ್ಟ್ಮೆಂಟ್ಗಳಿಗೆ ಮಳೆಯ ನೀರು ನುಗ್ಗಿದೆ. ಜನಜೀವನ ಅಸ್ತವ್ಯಸ್ತ ಆಗಿದೆ. ಇನ್ನು ಮಾರತಹಳ್ಳಿ ಬಳಿಯ ಸೊನೆಸ್ಟಾ ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ಗೆ ಈ ಮಳೆಯ ನೀರು ನುಗ್ಗಿದೆ. ಈಗಾಗಲೇ ಅಲ್ಲೂ ಕೂಡ ಜನ ಸಾಕಷ್ಟು ಪರದಾಟವನ್ನ ಮಾಡಿದ್ದಾರೆ. ಮಳೆಯಿಂದಾಗಿ ಹರಿದ ನೀರಿಗೆ ಅಪಾರ್ಟ್ಮೆಂಟ್ನ ತಡೆಗೋಡೆಯೇ ಕುಸಿದು ಹೋಗಿದೆ. ನಿವಾಸಿಗಳಿಗೆ ಟೆನ್ಷನ್ ಮೇಲೆ ಟೆನ್ಷನ್ ಉಂಟಾಗಿರೋದು. BTM layout, Hebbal, Marathahalli ಈ ಭಾಗದಲ್ಲಿ ಯಾವ ರೀತಿಯಾಗಿ ನೀರು ತುಂಬಿಕೊಂಡಿದೆ ಅನ್ನೋದನ್ನ ಗಮನಿಸಿ. ವೆಹಿಕಲ್ಗಳು ಹೋಗೋದಿಕ್ಕೂ ಕೂಡ ಸಾಧ್ಯ ಇಲ್ಲ. ಅಲ್ಲಿ ರೋಡ್ ಇದೆಯಾ ಇಲ್ವಾ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಮಳೆ ಬಂದ್ರೆ ಸಾಕು, ಬೆಂಗಳೂರಿನ ಪರಿಸ್ಥಿತಿ ಪ್ರತಿ ಬಾರಿ ಕೂಡ ಇದೇ ರೀತಿಯಾಗಿ ಆಗತ್ತೆ. ಸಾಕಷ್ಟು ಅವಾಂತರಗಳು ಉಂಟಾಗುತ್ತೆ, ಜನಜೀವನ ಅಸ್ತವ್ಯಸ್ತ ಆಗುತ್ತೆ, ಜನರು ಸಂಕಷ್ಟಕ್ಕೆ ಒಳಗಾಗ್ತಾರೆ. ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಮುಂಭಾಗದ ರಸ್ತೆಯಲ್ಲಿ 2 ಅಡಿಯಷ್ಟು ನೀರು ನಿಂತಿದೆ. ನೀರು ಸರಾಗವಾಗಿ ಹರಿದು ಹೋಗದ ಪರಿಣಾಮ ವಾಹನ ಸವಾರರು ಅಲ್ಲಿ ಪರದಾಡುವಂತಾಗಿದೆ. ನೀವು ನೋಡ್ತಾ ಇದ್ದೀರಲ್ಲ ದೃಶ್ಯಾವಳಿಗಳಲ್ಲೂ ಕೂಡ ಈಗಾಗಲೇ ಮೆಟ್ರೋ ಸ್ಟೇಷನ್ ಬಳಿ ರಸ್ತೆ ಜಲಾವೃತ ಆಗಿರೋದು, ಅಲ್ಲಿ ಯಾವ ರೀತಿಯಾಗಿ ನೀರಿನ ಸಮಸ್ಯೆ ಉಂಟಾಗ್ತಾ ಇದೆ ಅಂತ ಹೇಳಿದ್ರೆ ಈಗಾಗಲೇ ಇಡೀ ರೋಡೆ ಅಲ್ಲಿ ನೀರಿನಿಂದ ತುಂಬಿಕೊಂಡಿರುವುದನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಧಾರಾಕಾರವಾಗಿ ಸುರಿದಂತಹ ಮಳೆಗೆ ಈಗ ಬೆಂಗಳೂರಿನ ಅನೇಕ ರಸ್ತೆಗಳು ಕೆರೆಯಂತಾಗಿದೆ. ಅಲ್ಲಿ ವೆಹಿಕಲ್ಗಳನ್ನು ಓಡಿಸೋದಿಕ್ಕೂ ಕೂಡ ಪರದಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರ ಬಗ್ಗೆ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ.
ಬೆಂಗಳೂರಿನಲ್ಲಿ ತಡರಾತ್ರಿಯಿಂದ ಸುರಿದಂತಹ ಮಳೆಗೆ ಎಲ್ಲ ರಸ್ತೆಗಳು ಕೆರೆಯಂತೆ ಮಾರ್ಪಾಡಾಗಿರುವಂಥದ್ದು. ಸದ್ಯ ನಾವೀಗ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಬಳಿ ಇದ್ದೇವೆ, ನೀವು ನೋಡ್ಬೋದು. ತಡರಾತ್ರಿ ಸುಮಾರು 2 ಗಂಟೆಯಿಂದ ಮುಂಜಾನೆವರೆಗೂ ಕೂಡ ಬೆಂಗಳೂರಿನಲ್ಲಿ ನಗರದಾದ್ಯಂತ ಧಾರಾಕಾರವಾಗಿ ಮಳೆ ಆಗಿರುವಂಥದ್ದು. ಅದರ ಪರಿಣಾಮವಾಗಿ ಎಲ್ಲ ಅದರ ಏನು ಕಾಲುವೆಗಳಲ್ಲಿ ನೀರೆಲ್ಲ ತುಂಬಿ ಅದು ಹೊರಗಡೆ ರಸ್ತೆಗೆ ಬಂದಿರುವಂಥದ್ದು. ಮತ್ತೆ ಕೆಲ ರಸ್ತೆಗಳ ಸರಾಗವಾಗಿ ನೀರು ಹರಿಯದ ಪರಿಣಾಮವಾಗಿ ಎಲ್ಲ ಒಂದು ರಸ್ತೆಗಳು ಕೆರೆಯಂತೆ ಮಾರ್ಪಾಡಾಗಿರುವಂಥದ್ದು. ಇದರ ಒಂದು ಹಿನ್ನೆಲೆಯಲ್ಲಿ ಈಗ ವಾಹನ ಸವಾರರು ಪರದಾಡುವಂತಹ ಒಂದು ಪರಿಸ್ಥಿತಿ ಇದೆ. ಇದು ಮೆಟ್ರೋ ಸ್ಟೇಷನ್ ಅಂದ್ರೆ ಚಿಕ್ಕಪೇಟೆಯ ಮೆಟ್ರೋ ಸ್ಟೇಷನ್ ಮುಂಭಾಗದ ರಸ್ತೆ, ತಗ್ಗು ಪ್ರದೇಶಗಳು ಎಲ್ಲೆಲ್ಲ ಇದಾವೋ ಅಲ್ಲೆಲ್ಲವೂ ಕೂಡ ನೀರು ನಿಂತಿರುವಂಥದ್ದು. ಮತ್ತೆ ಅದರ ಏನು ಕಾಲುವೆಗಳಿಂದ ಚರಂಡಿಗಳೆಲ್ಲ ತುಂಬಿ ನೀರು ಹೊರಗಡೆ ಬರುವಂಥ ದೃಶ್ಯವನ್ನ ಕೂಡ ನೋಡಬಹುದು. ಯಾಕಂದ್ರೆ ನೀರು ಓವರ್ಫ್ಲೋ ಆಗಿ ನೀರು ಎಲ್ಲ ಕೂಡ ಹೊರಗಡೆ ರಸ್ತೆಗೆ ಬರ್ತಾ ಇರುವಂಥದ್ದು. ಅದರ ಪರಿಣಾಮವಾಗಿ ಕೆಲ ರಸ್ತೆಗಳು ಅಂದ್ರೆ ಈಗಾಗಲೇ ಕೆಲವು ಕಡೆ ಏನ್ ನೀರು ನಿಂತಿದ್ದೆಲ್ಲ ಕೂಡ ಅದು ಕ್ಲಿಯರ್ ಆಗಿದೆ. ಆದ್ರೆ ಕೆಲವೊಂದು ಕಡೆ ತಗ್ಗು ಪ್ರದೇಶಗಳಲ್ಲೆಲ್ಲಿದೆ, ಅಲ್ಲಲ್ಲಿ ಮತ್ತೆ ಈ ಕಸ ಕಡ್ಡಿ ಮತ್ತೆ ಹೆಚ್ಚು ಕಸ ಇರುವಂತಹ ಒಂದು ಜಾಗಗಳಲ್ಲಿ ಅದು ನೀರು ತುಂಬಿಕೊಂಡಿರುವಂಥದ್ದು. ಅದರ ಪರಿಣಾಮವಾಗಿ ಬೇರೆ ಏನು ಪೌರ ಕಾರ್ಮಿಕರೇನಿದ್ದಾರೆ ಅವರೆಲ್ಲರೂ ಕೂಡ ಬಂದು ಅಲ್ಲಿ ಏನು ನೀರು ತುಂಬಿಕೊಂಡಿದೆ, ಜಾಮ್ ಆಗಿರುವಂಥದ್ದು ಅದನ್ನ ಕ್ಲಿಯರ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಗರದ ಸಾಕಷ್ಟು ಕಡೆ silk board ಆಗಿರ್ಬೋದು, BTM layout ಆಗಿರ್ಬೋದು, ಮತ್ತೆ ಓಕ್ಲಿಪುರಂ ಆಗಿರ್ಬೋದು, ಮಲ್ಲೇಶ್ವರಂ ಈ ಭಾಗಗಳಲ್ಲಿ ಎಲ್ಲೋ ಸಾಕಷ್ಟು ಕೂಡ ಮಳೆ ಆಗಿರುವಂಥದ್ದು. ಮತ್ತೆ ಬೆಂಗಳೂರಲ್ಲದೆ ಬೆಂಗಳೂರು ಹೊರವಲಯದಲ್ಲೂ ಕೂಡ ಸಾಕಷ್ಟು ಮಳೆ ಆಗಿರುವಂಥ ಪರಿಣಾಮ ಮತ್ತೆ ಹೆಚ್ಚು ಏನು ಯಾವುದೇ ರೀತಿಯಾಗಿ ಯಾವ್ದು ಸಮಸ್ಯೆಗಳಾಗಿಲ್ಲ. ಆದರೆ ಮಳೆ ಆದಂತಹ ಹಿನ್ನೆಲೆಯಲ್ಲಿ ರಸ್ತೆಗಳ ಮತ್ತೆ ಕಾಲುವೆಗಳು ನೀರು ತುಂಬಿರುವಂಥದ್ದು. ಆದರೆ ಇದುವರೆಗೂ ಕೂಡ BBMPಯಲ್ಲಿ ಮಳೆಯಿಂದ ಸಮಸ್ಯೆಗಳಾಗಿರೋ ಬಗ್ಗೆ ಕಂಟ್ರೋಲ್ ರೂಮ್ಗೆ ಯಾವುದೇ ರೀತಿ ಕರೆಗಳು ಬಂದಿಲ್ಲ. ಆದರೆ ರಸ್ತೆಗಳಲ್ಲಿ ವಾಹನ ಸವಾರರು ಮುಂಜಾನೆ ವೀಕೆಂಡ್ ಮುಗಿಸಿ ಕೆಲಸಗಳಿಗೆ ಬರುವಂಥವ್ರು ಮತ್ತೆ ಊರುಗಳಿಂದ ಬೆಂಗಳೂರಿಗೆ ಬರುವವರದ್ದು ಈ ರೀತಿಯ ಮಳೆಗೆ ಸಿಲುಕೊಂಡು ಪರದಾಡುವಂತಹ ಪರಿಸ್ಥಿತಿ ಇವತ್ತು ಮುಂಜಾನೆ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಯೋಗೇಶ್ವರ್ ಜೊತೆ ಗಂಗಾಧರ್ ಭಕ್ತ, News18 Bengaluru.
Anekal Marathahalli silk board junction ನಲ್ಲಿ ಮಳೆ ಸಾಕಷ್ಟು ಅವಾಂತರವನ್ನ ಸೃಷ್ಟಿ ಮಾಡಿದೆ. silk board junction ಬಳಿ ರಸ್ತೆಯೇ ಜಲಾವೃತಗೊಂಡಿದೆ. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗ್ತಿದೆ. ಟ್ರಾಫಿಕ್ ಜಾಮ್ನಿಂದ ವಾಹನ ಸವಾರರು ಪರದಾಡುವಂತಾಗಿದೆ. ಹಾಗೆಯೇ ಹೆಬ್ಬಗೋಡಿ ಹಾಗೂ ಕಮ್ಮಸಂದ್ರದಲ್ಲೂ ಭಾರಿ ಅವಾಂತರವೇ ನಡೆದಿದೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.